ನಾನು ಉಮಾಶ್ರೀ ಚೌಗಲೆ, KLE ಸೊಸೈಟಿಯ YG Kulugude College of Education, ಅಥಣಿಯಲ್ಲಿ ಬಿ.ಎಡ್ನ ಥರ್ಡ್ ಸೆಮಿಸ್ಟರ್ನ ಪ್ರಶಿಕ್ಷಣಾರ್ಥಿಯಾಗಿದ್ದೇನೆ. ಮಾರ್ಗದರ್ಶಕರು ಶ್ರೀಮತಿ NC. Patil madam, KLE Society, YG Kulugude College of Education, Athani. ಇಂದು ನಾವು ಗಣಿತ ಬೋಧನೆಯಲ್ಲಿ ಸಾಧನಗಳು ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಗಣಿತ ಬೋಧನೆಯಲ್ಲಿ ಸಾಧನಗಳು ಎಂದರೆ ಮೌಖಿಕ ಕಾರ್ಯ, ಲಿಖಿತ ಕಾರ್ಯ, ರೂಢಿ ಕಾರ್ಯ ಹಾಗೂ ಉಜಳಣಿ ಕಾರ್ಯ. ಮೊದಲನೆಯದಾಗಿ ಮೌಖಿಕ ಕಾರ್ಯ. ಸಾಮಾನ್ಯವಾಗಿ ಗಣಿತ ಎಂದರೆ ತತ್ಕ್ಷಣ ನಮಗೆ ಅಗತ್ಯವಾಗಿ ಬೇಕಾಗುವ ಸಾಧನಗಳು ಪೆನ್ನು ಮತ್ತು ಕಾಗದ. ಇವೆರಡೂ ಇಲ್ಲದೆ ಗಣಿತ ಮಾಡುವುದು ಸಾಧ್ಯವೇ ಎಂಬ ಸ್ಥಿತಿಗೆ ಬಂದವರೂ ಉಂಟು. ವ್ಯವಹಾರದ ಅನೇಕಾನೇಕ ಪ್ರಸಂಗಗಳಲ್ಲಿ ನಾವು ಬಾಯಿಯಿಂದಲೇ ವ್ಯಾವಹಾರಿಕ ಲೆಕ್ಕಗಳನ್ನು ಬಿಡಿಸಬೇಕಾಗುತ್ತದೆ. ಪೆನ್ನು ಹಾಳೆಗಳನ್ನೇ ಅವಲಂಬಿಸಿ ಲೆಕ್ಕ ಮಾಡಿಸುವುದೆಂದರೆ ಮಕ್ಕಳನ್ನು ಜೀವನದಲ್ಲಿ ಬರುವ ಅನೇಕ ಸಮಸ್ಯೆಗಳನ್ನು ಎದುರಿಸಲು ಸನ್ನದ್ಧರನ್ನಾಗಿ ಮಾಡಿದಂತೆ ಆಗುವುದಿಲ್ಲ. ಉದಾಹರಣೆಗೆ, ಹಾಲಿನ ಲೆಕ್ಕ ಮಾಡುವಾಗ ನಾವು ಪೆನ್ನು ಕಾಗದಗಳ ಸಹಾಯದಿಂದ ಲೆಕ್ಕ ತೆಗೆಯುವ ಮುನ್ನವೇ ಹಾಲು ಮಾರುವ ಅಜ್ಜಿ ಬಾಯಿಯಿಂದಲೇ ಸರಿಯಾದ ಲೆಕ್ಕ ಹೇಳಿಬಿಡುವಳು. ಇದಕ್ಕೆ ಕಾರಣವೆಂದರೆ ನಮಗೆ ಬಾಯಿಯಿಂದ ಲೆಕ್ಕ ಮಾಡುವ ಅಭ್ಯಾಸವಿಲ್ಲ. ಬಾಯಿ ಲೆಕ್ಕಗಳನ್ನು ಮಾಡುವ ಮಹತ್ವ ಕೇವಲ ವ್ಯಾವಹಾರಿಕ ದೃಷ್ಟಿಯಿಂದ ಇದೆ ಎಂದಲ್ಲ, ಗಣಿತ ಬೋಧನೆಯಲ್ಲಿ ಅದಕ್ಕೆ ಅಗ್ರಸ್ಥಾನವಿದೆ. ಗಣಿತದ ಯಾವುದೇ ಸಮಸ್ಯೆಯನ್ನು ನಾವು ನಾಲ್ಕು ವಿಧವಾಗಿ ವಿಂಗಡಿಸಬಹುದು. ಮೊದಲನೆಯದಾಗಿ, ಆ ಸಮಸ್ಯೆಯಲ್ಲಿ ಮುಖ್ಯತಃ ಒಂದು ಗಣಿತಾಂಶವು ಅಡಕವಾಗಿರುತ್ತದೆ. ಎರಡನೆಯದಾಗಿ, ಸಮಸ್ಯೆಯ ವಿಶಿಷ್ಟ ರೂಪಕ್ಕೆ ಅನುಗುಣವಾಗಿ ಅದರಲ್ಲಿ ಅಡಕವಾದ ಗಣಿತಾಂಶವನ್ನು ಅಲ್ಲಿ ಉಪಯೋಗಿಸುವ ಕೌಶಲ್ಯ. ಮೂರನೆಯದಾಗಿ, ಅದನ್ನು ಬಿಡಿಸುವ ಸಂಕಲನ, ವ್ಯವಕಲನ ಮುಂತಾದ ಕ್ರಿಯೆಯ ಜ್ಞಾನ. ನಾಲ್ಕನೆಯದಾಗಿ, ಲೆಕ್ಕಗಳನ್ನು ಬಿಡಿಸುವ ವೇಗ ಮತ್ತು ನಿಷ್ಕೃಷ್ಟತೆಯ ಸಾಮರ್ಥ್ಯ. ಗಣಿತದ ಪ್ರತಿಯೊಂದು ಹೊಸ ವಿಷಯವನ್ನು ಕಲಿಸುವಾಗ ಮೊದಲಿನ ಕೆಲವು ಅವಧಿಗಳಲ್ಲಿ ಬಾಯಿಯಿಂದಲೇ ಲೆಕ್ಕ ಮಾಡಿಸಬೇಕು. ಗಣಿತಾಂಶವನ್ನು ಮನನ ಮಾಡಿಕೊಂಡು ಅವುಗಳ ಉಪಯೋಗದ ರೂಢಿಯಾಗುವವರೆಗೆ ಕಠಿಣವಾದ ಮೂಲಕ್ರಿಯೆಗಳನ್ನು ಒಳಗೊಂಡ ಲೆಕ್ಕಗಳಿಗೆ ಕೈ ಹಾಕಲೇಬಾರದು. ಅವರು ಒಮ್ಮೆ ಗಣಿತಾಂಶವನ್ನು ತಿಳಿದುಕೊಂಡ ಮೇಲೆ ಉಳಿದುದೆಲ್ಲ ಕೇವಲ ರೂಢಿಯ ಕೆಲಸ. ತತ್ವವನ್ನು ಯಾವ ಯಾವ ಪ್ರಸಂಗಗಳಲ್ಲಿ ಹೇಗೆ ಉಪಯೋಗಿಸಿಕೊಳ್ಳಬೇಕು ಎಂಬ ಸಾಮರ್ಥ್ಯವನ್ನು ಮೌಖಿಕ ಲೆಕ್ಕಗಳ ಸಹಾಯದಿಂದಲೇ ಬೆಳೆಯಿಸಬೇಕು. ಆಮೇಲೆ ಹಂತ ಹಂತವಾಗಿ ಹೆಚ್ಚು ಹೆಚ್ಚು ಕಠಿಣ ಲೆಕ್ಕಗಳನ್ನು ಕೊಟ್ಟು ಪೆನ್ನು ಕಾಗದಗಳ ಸಹಾಯದಿಂದ ಬಿಡಿಸಲು ಹಚ್ಚಬೇಕು. ಬಾಯಿಯಿಂದಲೇ ಲೆಕ್ಕ ಬಿಡಿಸುವ ಸಾಮರ್ಥ್ಯವನ್ನು ಬೆಳೆಯಿಸುವ ಕೆಲಸ ಪ್ರಾಥಮಿಕ ಶಾಲೆಯ ಮೊದಲನೇ ತರಗತಿಯಿಂದಲೇ ಸಾಗಬೇಕು. ಮೌಖಿಕ ಕಾರ್ಯದಿಂದ ಆಗುವ ಲಾಭಗಳು: ವಿದ್ಯಾರ್ಥಿಗಳಲ್ಲಿ ಗಮನವಿಟ್ಟು ಕೇಳುವ ಶಕ್ತಿಯು ಬೆಳೆಯುತ್ತದೆ. ಅಂದರೆ ಅವಧಾನ ಶಕ್ತಿ ಬೆಳೆಯುತ್ತದೆ. ಮಕ್ಕಳು ಕಿವಿಗೊಟ್ಟು ಆಲಿಸುವ ಶಕ್ತಿಯನ್ನು ಬೆಳೆಸಿಕೊಳ್ಳುತ್ತಾರೆ. ಅಲ್ಪಕಾಲದಲ್ಲಿ ಹೆಚ್ಚು ವಿಷಯಗಳನ್ನು ಸಂಗ್ರಹಿಸಬಹುದು. ವಿದ್ಯಾರ್ಥಿಗಳಲ್ಲಿ ನಾಚಿಕೆಯನ್ನು ದೂರ ಮಾಡಬಹುದು. ಮನಸ್ಸು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿ ಶಿಸ್ತು ಬೆಳೆಯುತ್ತದೆ. ಪ್ರಾರಂಭದ ಹಂತದಲ್ಲಿ ಅತ್ಯಂತ ಸಹಕಾರಿಯಾಗಿರುತ್ತದೆ. ಜ್ಞಾಪಿಸಿಕೊಳ್ಳುವುದು ಮತ್ತು ಪುನರಧ್ಯಯನ ಮಾಡುವುದು ಅತಿ ಸುಲಭ. ಮೌಖಿಕ ಕಾರ್ಯವು ವಿದ್ಯಾರ್ಥಿಗಳಲ್ಲಿ ಸ್ಪರ್ಧೆಯ ಮನೋಭಾವ ಏರ್ಪಡಿಸುತ್ತದೆ. ಆದ್ದರಿಂದ ವಾಚನದ ಕೆಲಸ ಅಥವಾ ಬಾಯಿಪಾಠವು ಗಣಿತದಲ್ಲಿ ವಿಶೇಷ ಪಾತ್ರವನ್ನು ವಹಿಸುತ್ತದೆ. ಮಕ್ಕಳಿಗೆ ಪ್ರಾರಂಭದಲ್ಲಿ ಈ ಕ್ರಮವು ಅತ್ಯವಶ್ಯಕ.
ಎರಡನೆಯದಾಗಿ ಲಿಖಿತ ಕಾರ್ಯ. ಮೌಖಿಕ ಕಾರ್ಯದಂತೆ ಬರವಣಿಗೆಯ ಕೆಲಸವು ಕಲಿಕೆಯ ಮತ್ತೊಂದು ಭಾಗ. ಬಾಯಿಪಾಠ ಮತ್ತು ಬರವಣಿಗೆ ಇವೆರಡೂ ಒಳ್ಳೆಯ ಸ್ನೇಹಿತರು ಮತ್ತು ಇವೆರಡೂ ಪೂರಕಗಳು. ಬಾಯಿಪಾಠವಾಗಿ ಪ್ರಾರಂಭಿಸಿದ್ದು ಕೊನೆಗೆ ಬರವಣಿಗೆಯಲ್ಲಿ ಅಂತ್ಯಗೊಳ್ಳುತ್ತದೆ. ಬಾಯಿಪಾಠದಲ್ಲಿ ಅನೇಕ ವಿಷಯಗಳನ್ನು ಸಂಗ್ರಹಿಸಬಹುದು. ಸಂಗ್ರಹಿಸಿದ ವಿಷಯಗಳನ್ನು ಮನಸ್ಸಿನಲ್ಲಿ ಸ್ಥಿರವಾಗಿ ನಿಲ್ಲುವಂತೆ ಮಾಡಬೇಕಾದರೆ ಬರವಣಿಗೆಯು ಅತ್ಯವಶ್ಯಕ. ಬರವಣಿಗೆಯು ಕಲಿಕೆಯ ಕೊನೆಯ ಹಂತವಾಗಿರುತ್ತದೆ. ವಿಷಯಗಳನ್ನು ನಿರೂಪಿಸುವಾಗ ನಿಖರತೆ, ಸತ್ಯತೆ ಮತ್ತು ಸುಂದರತೆ ಇವು ಮೂರು ಕಂಡುಬರುತ್ತವೆ. ವಿದ್ಯಾರ್ಥಿಗಳು ಸಂಗ್ರಹಿಸಿದ ವಿಷಯವನ್ನು ಆದಷ್ಟು ಬರವಣಿಗೆಯ ರೂಪದಲ್ಲಿ ನಿರೂಪಿಸುವುದನ್ನು ಕಲಿಯಬೇಕು. ಎಷ್ಟೆಷ್ಟು ಬರೆದರೆ ಅಷ್ಟಷ್ಟು ಒಳ್ಳೆಯದು. ವಿದ್ಯಾರ್ಥಿಗಳು ಬೆಳೆದಂತೆಲ್ಲ ಬರವಣಿಗೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕು. ಅಂದರೆ ಪ್ರಾರಂಭದಲ್ಲಿ ವಾಚನ ಅಥವಾ ಬಾಯಿಪಾಠವು ಹೆಚ್ಚು ಉಪಯುಕ್ತವಾಗಿದ್ದು ಕೊನೆಗೆ ಬರವಣಿಗೆಯು ಸಹಾಯಕಾರಿಯಾಗಿದೆ. ಮೂರನೆಯದಾಗಿ ರೂಢಿ ಕಾರ್ಯ. ರೂಢಿಯು ಕಲಿಕೆಯನ್ನು ಕರಗತಗೊಳಿಸುವ ಸಾಧನವಾಗಿದೆ. ರೂಢಿಯು ಕಲಿಕೆಯ ಶಾಶ್ವತ ಪರಿಣಾಮಗಳ ಗಳಿಕೆಗೆ ಅತ್ಯಂತ ವ್ಯಾಪಕವಾಗಿ ಉಪಯೋಗಿಸುತ್ತಿರುವ ಒಂದು ಸಾಧನವಾಗಿದೆ. ರೂಢಿಯು ಮೂಲತಃವಾಗಿಯೂ ದೃಢಪಡಿಸುವ ಸಾಧನ. "It is nothing but practice. Practice make man perfect" ಎಂಬಂತೆ ಇದು ರೂಢಿಯ ಮಹತ್ವವನ್ನು ತಿಳಿಸುತ್ತದೆ. ಒಂದು ಪಾಠವನ್ನು ಪದೇ ಪದೇ ತದ್ರೂಪವಾಗಿ ಪದೇ ಪದೇ ಅಭ್ಯಾಸ ಮಾಡುವುದಕ್ಕೆ ರೂಢಿ ಎನ್ನುವರು. ತತ್ಕ್ಷಣ ಮಾನಸಿಕ ಪ್ರಕ್ರಿಯೆಯೇ ಸ್ನಾಯು ಸಮನ್ವೀಕರಣವೇ ರೂಢಿ. ಕಲಿಕೆಯ ಸಂದರ್ಭಗಳಲ್ಲಿ ರೂಢಿಯ ಅವಶ್ಯಕತೆ ಇದೆ. ಕೆಲವೊಂದಿಷ್ಟು ಮಕ್ಕಳು ರೂಢಿ ಮಾಡುವುದರ ಮೂಲಕ ವಿಷಯವನ್ನು ತಮ್ಮ ಮನದಲ್ಲಿ ಸ್ಥಿರಗೊಳಿಸಿಕೊಳ್ಳುತ್ತಾರೆ. ಗಣಿತ ವಿಷಯದಲ್ಲಿ ರೂಢಿ ಪಾಠವು ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ರೂಢಿ ಕಾರ್ಯದ ವ್ಯಾಖ್ಯೆಗಳು. ವುಡ್ರಫ್ ಅವರ ಪ್ರಕಾರ, ರೂಢಿಯು ಬೋಧನೆಯ ಉಪಕರಣವಾಗಿದೆ. ಇದು ಸಾಂಕೇತಿಕ ಕಲಿಕೆಯ ಸಾಧನವಾಗಿದೆ. ಮಂಗಲ್ ಎಸ್. ಕೆ. ಅವರ ಪ್ರಕಾರ, ಮನಸ್ಸಿನಲ್ಲಿ ಸಮರ್ಥವಾಗಿ ಹಾಗೂ ಪರಿಣಾಮಕಾರಿಯಾಗಿ ವಿಷಯವನ್ನು ದೃಢಪಡಿಸುವ ಸಾಧನವೇ ರೂಢಿ. ಸಿದ್ದು ಕೆ. ಎಸ್. ರವರ ಪ್ರಕಾರ, ರೂಢಿಯು ಗಂಭೀರವಾದ ಚಟುವಟಿಕೆಯಾಗಿದೆ. ಅದು ಸ್ವಯಂ ಸುಧಾರಣೆಗೆ ಅವಕಾಶ ಮಾಡಿಕೊಡುತ್ತದೆ. ರೂಢಿ ಪಾಠದಲ್ಲಿ ಅನುಸರಿಸಬೇಕಾದ ಅಂಶಗಳು. ರೂಢಿಯು ಪುನರ್ಬಲನ ಕೊಡುವಂತಿರಬೇಕು. ಶಿಕ್ಷಕರು ಕಾಳಜಿಪೂರ್ವಕವಾಗಿ ಅದನ್ನು ಸಂಘಟಿಸಬೇಕು. ಕೊಟ್ಟಂತಹ ರೂಢಿಪಾಠ ಅರ್ಥವಾಗಿರಬೇಕು. ಇದು ಅಭ್ಯಾಸ ನಿಯಮವನ್ನು ಅನುಸರಿಸಬೇಕು. ಶಿಕ್ಷಕರು ವೈಯಕ್ತಿಕ ಭಿನ್ನತೆಯ ಆಧಾರದ ಮೇಲೆ ರೂಢಿಪಾಠ ಕೊಡಬೇಕು. ರೂಢಿ ಪಾಠದಲ್ಲಿ ಶಿಕ್ಷಕರ ಪಾತ್ರ. ಶಿಕ್ಷಕ ವಿದ್ಯಾರ್ಥಿಗಳನ್ನು ರೂಢಿ ಕೆಲಸದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸಬೇಕು. ರೂಢಿಯು ಗೌಪ್ಯವಾಗಿರಬೇಕು. ರೂಢಿಯು ಕಂಠಪಾಠಕ್ಕೆ ಅವಕಾಶ ಕೊಡುವಂತಿರಬಾರದು. ವಿದ್ಯಾರ್ಥಿಗಳ ಮಟ್ಟಕ್ಕನುಗುಣವಾಗಿ ಶಿಕ್ಷಕ ರೂಢಿ ಪಾಠವನ್ನು ಕೊಡಬೇಕು. ವಿದ್ಯಾರ್ಥಿಗಳು ಮಾನಸಿಕವಾಗಿ ಸಿದ್ಧರಾಗಿದ್ದಾಗ ಮಾತ್ರ ರೂಢಿ ಪಾಠವನ್ನು ಕೊಡಬೇಕು. ರೂಢಿ ಪಾಠದ ಗುಣಗಳು. ರೂಢಿಯು ಕಲಿಕೆಯನ್ನು ದೃಢಗೊಳಿಸುವುದು. ರೂಢಿಯು ಮನೋವೈಜ್ಞಾನಿಕ ನಿಯಮಗಳನ್ನು ಹೊಂದಿದೆ. ರೂಢಿ ಪಾಠವು ಕೌಶಲ್ಯಗಳನ್ನು ಬೆಳೆಸುವುದು. ಮಂದ ಕಲಿಕೆಯ ವಿದ್ಯಾರ್ಥಿಗಳಿಗೆ ರೂಢಿಯು ಸೂಕ್ತ. ಬಿಡುವಿನ ವೇಳೆಯ ಸದುಪಯೋಗಕ್ಕೆ ಅವಕಾಶ ಮಾಡಿಕೊಡುತ್ತದೆ. ರೂಢಿಯು ಕಲಿಕೆಯನ್ನು ಶಾಶ್ವತಗೊಳಿಸುತ್ತದೆ. ರೂಢಿಯಿಂದ ಬೋಧನೆ ಮತ್ತು ಕಲಿಕೆಯ ಪರಿಪೂರ್ಣತೆ ಸಾಧ್ಯ.
ರೂಢಿ ಪಾಠದ ಅವಗುಣಗಳು: ರೂಢಿಯು ಎಲ್ಲ ವಿದ್ಯಾರ್ಥಿಗಳಿಗೆ ಸೂಕ್ತವಲ್ಲ. ರೂಢಿಯಿಂದ ಸಮಯದ ವ್ಯಯವಾಗುವುದು. ಎಲ್ಲ ಘಟಕಗಳಲ್ಲಿ ರೂಢಿಯು ಅನ್ವಯವಾಗುವುದಿಲ್ಲ. ರೂಢಿಯು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸೂಕ್ತವಲ್ಲ. ರೂಢಿಯು ಹೆಚ್ಚಿನ ಪ್ರಮಾಣದಲ್ಲಿ ಮಾನಸಿಕ ಶಕ್ತಿ ಬೆಳೆಸುವುದಿಲ್ಲ. ರೂಢಿಯಿಂದ ಗೃಹಪಾಠ ಹೆಚ್ಚು. ಒಟ್ಟಾರೆಯಾಗಿ ಕಲಿಕೆ ಹಾಗೂ ಬೋಧನೆಯಲ್ಲಿ ಬಳಸುವ ಗಣಿತ ಸಾಧನಗಳು ಎನ್ನಲಾಗುವ ಮೌಖಿಕ ಕಾರ್ಯ, ಲಿಖಿತ ಕಾರ್ಯ, ರೂಢಿ ಕಾರ್ಯ ಹಾಗೂ ಉಜಳಣಿ ಕಾರ್ಯಗಳು ವಿದ್ಯಾರ್ಥಿಗಳು ಉಪಯುಕ್ತವಾಗಿವೆ. Thank you.